ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ಯಾರಿ ಪೀಸಿಂದನೇ ಕುಚ್ಚಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಸ್ಯಾರಿ ಪೀಸ್ನ ನಾನು ಈ ಥರ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಪೀಕೋ ಮಾಡ್ಕೊಳ್ತಾ ಇದ್ದೀನಿ. ಸೈಡ್ಗೆ ರೌಂಡಾಗಿ ಪೀಕೋ ಮಾಡಿಟ್ಕೊಳ್ತಾ ಇದ್ದೀನಿ ಎಲ್ಲ ಪೀಸಸ್ನು. ನಾನು ಪೀಕೋ ಮಾಡೋದಕ್ಕೆ ಬ್ರದರ್ ಮಿಷನ್ನ ಯೂಸ್ ಮಾಡ್ತಿದ್ದೀನಿ. ಅದರಲ್ಲಿ ಪೀಕೋ, ಎಂಬ್ರಾಯ್ಡ್ರಿ ಕೂಡ ಮಾಡ್ಬೋದು, ಓರ್ಲಾಕ್ ಕೂಡ ಮಾಡ್ಬೋದು. ಈ ಥರ ಎಲ್ಲ ಸುತ್ತ ಪೀಕೋ ಮಾಡಿ ಇಟ್ಕೊಂಡು ಆದಮೇಲೆ ನಾನು ಈ ಕುಚ್ಚಾಕೋದಕ್ಕೆ ಅಂತ ಕೆಲವು ಬೀಡ್ಸ್ಗಳನ್ನ ಯೂಸ್ ಮಾಡ್ತಿದ್ದೀನಿ. ಗೋಲ್ಡ್ ಕಲರ್ದು ಈ ಥರ ಬೀಡ್ಸ್ ಮತ್ತು ರೌಂಡ್ ಬೀಡ್ಸ್ನ ಯೂಸ್ ಮಾಡ್ತಿದ್ದೀನಿ. ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಪೀಸ್ ತೊಗೊಂಡು ಈ ಥರ ಮಧ್ಯದಲ್ಲಿ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ನಾಟ್ ಹಾಕ್ಕೊಂಡು ಆದಮೇಲೆ ರೌಂಡ್ ಕಲರ್ ರೌಂಡ್ ಥರ ಏನು ಫ್ಲವರ್ ಥರ ಬೀಡ್ಸ್ ಏನು ತೊಗೊಂಡಿದ್ದೀನಿ ಅದನ್ನು ಹಾಕ್ಕೊಳ್ಬೇಕು ಫಸ್ಟ್. ಅದಾದಮೇಲೆ ಎರಡು ಗೋಲ್ಡನ್ ಬೀಡ್ಸ್ ಹಾಕ್ಕೊಳ್ಬೇಕು. ಈ ಥರ ಹಾಕೊಂಡ್ಮೇಲೆ ಸೀರೆಗೆ ಈ ಥರ ಸ್ಟಿಚ್ ಹಾಕ್ಕೊಳ್ಬೇಕು, ಹೊಲ್ಕೊಳ್ಬೇಕು ಸೀರೆಗೆ. ಇದೇ ಥರ ನಾನು 4-4 ಇಂಚ್ ದೂರದಲ್ಲಿ ಒಂದೊಂದು ಫ್ಲವರ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಇಂಚು ದೂರ ಬೇಕು, ಎಷ್ಟು ಹತ್ರದಲ್ಲಿ ಬೇಕು ಅಂತ ನೀವು ಹಾಕ್ಕೊಳ್ಬೋದು. ಮತ್ತು ಫ್ಲವರ್ ಕೂಡ ನಾನು ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ. ನಿಮಗೆ ಚಿಕ್ಕ ಚಿಕ್ಕ ಫ್ಲವರ್ ಬೇಕು ಅಂದರೆ ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೊಳ್ಬೋದು. ಈ ಥರ ನಾಟ್ ಹಾಕಿದ ಮೇಲೆ ದಾರನ ಆ ಎರಡು ಬೀಡ್ಸ್ ಒಳಗಡೆಯಿಂದ ತಗೊಂಡು ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ಮೇಲೆಯಿಂದ ದಾರ ಕಾಣಿಸ್ಬಾರ್ದು ಅಂತ. ಇದೇ ಥರ ಪೂರ್ತಿ ಸೀರೆಗೆ 4-4 ಇಂಚ್ ದೂರದಲ್ಲಿ ಒಂದೊಂದು ಫ್ಲವರ್ನ ಹಾಕ್ಕೊಂಡೋಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಯುನಿಕ್ಕಾಗಿ ಕೂಡ ಇರುತ್ತೆ.